ಉತ್ತರೆಯೋ ಸೆಳೆದರೆ ಹೆತ್ತವ್ವ ಮುನಿದರೆ.
ಹಾ ಹಾ.
ಉತ್ತರಿ ಮಳೆ ಸೆಳೆತಪ್ಪ ಅಂತಾರೆ. ಯಾಕಪ್ಪ ಅಂತಂದ್ರ
ಹಾ ಹಾ, ಉತ್ರಿ ಮಳಿ ಸೆಳಿತಂದ್ರ
ರೈತಗ ಭಾಷೆ ಕೊಟ್ಟಿರ್ತಕ್ಕಂಥ ಮಳಿ ಯಾವ್ದಪ್ಪ ಅಂತ ಕೇಳಿದ್ರ ಅದು ಉತ್ತರಿ ಮಳಿ ಅದ.
ಹೌದಾ?
ಅದೇ ಮಳಿನೇ ಆಗಲಾರ್ದೆ ಹೋಯ್ತಪ್ಪ ಅಂತಂದ್ರ ಹಡದಿರ್ತಕ್ಕಂಥ ತಾಯಿ ಮಕ್ಕಳ ಮ್ಯಾಲ ಮುನದಳಪ್ಪ ಅಂತಂದ್ರ
ಹಾ ಹಾ. ಹಾ ಹಾ, ಕೆಟ್ಟದ ಬಯಸಿದ್ರಂದ್ರ
ಉತ್ತಮರು ತಪ್ಪು ನೋಡಿದ್ರಪ್ಪ ಅಂತಾರ. ಯಾಕಪ್ಪ ಅಂತ ಲಪ್ಪಂಗರು ಏನಾರೇ ಮಾತಾಡ್ಲಿಕ್ಕರೆ ಜ್ಞಾನಿಗಳಾಗಿರ್ತಕ್ಕಂಥವ್ರು, ತಿಳಿದವರು, ಬಲ್ಲವರು, ಮೇಲಾಗಿ ಸರಜೋಡಿ ಕಲಾವಂತರ ಅಣ್ಣವ್ರಂತವ್ರು ತಪ್ಪು ನೋಡಿದ್ರಪ್ಪ ಅಂತಂದ್ರ ಲೋಕದ ದಿಕ್ಕು ಬದಲಾಗತ್ತದ ಅಂತ ಹೇಳ್ತಾರ.
ಹೌದಾ? ಹಾ ಹಾ. ಹೌದ್, ಬರಬ್ರಿ ಅದ ಮಾತಾ.
ಹೋದ ಪಣದೊಳಗ ನಾವೇನೋ ಮಾತಾಡವಿ, ಸರಜೋಡಿ ಕಲಾವಿದ್ರು ಏನೋ ಮಾತಾಡ್ಯಾರ. ಈಗಾಗಲೇ ಕೂಡಿದ ದೈವಕ್ಕೂ ಕೂನದ.
ಗೊತ್ತದ್ರಿ ಇವಾಗ ಗೊತ್ತದ.
ಹೋದ ಪಣದೊಳಗ ಒಂದು ಮಾತು ಏನಂದೇವ್ ನಾವು?
ಏನಂದಿರಿಪ್ಪ?
ಆ ಸರಜೋಡಿ ಕಲಾವಿದರ ವಿಷಯಗಳನ್ನ ಮಾತಾಡಿ ಆ ಪಾಯ ಗಚ್ಚ ಹಾಕಿ ಹೋಗ್ಯಾರ.
ಮಾತಾಡಿ
ಬಿಲ್ಡಿಂಗ್ ಮ್ಯಾಲ ಬಿಲ್ಡಿಂಗ್ ನಿಂದಿರ್ತ ಅಂದಕರ ಕೂಡಿದ ದೈವ ನಗಲಾಕತ್ತು.
ಹಾ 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 ಹಾ.
ಏನ್ ಮಾಡ್ತು?
ನಗಕತ್ರು.
ಕೂಡಿದ ದೈವ ನಕ್ಕಾನೆ, ನಾವೊಂದು ಸ್ವಲ್ಪ ನಕ್ಕಾಕರ ಸರಜೋಡಿ ಕಲಾವಿದ್ರು ಬಹಳ ಮನಸ್ಸಿಗೆ ಬೇಜಾರು ಮಾಡ್ಕೊಂಡಾರ ಅವ್ರು.
ಏ ಮನ್ಸಿಗೆ ಬೇಜಾರ್ ಮಾಡ್ಕೊಂಡ್ರಿಪ್ಪ, ಬಾಳ ಅಂದ್ರ ಬಾಳ ಬೇಜಾರ್ ಮಾಡ್ಕೊಂಡಾರ ಅವರು.
ಬಹಳ ಬೇಜಾರು ಮಾಡ್ಕೊಂಡು ಏನು ಮಾತಾಡ್ಯಾರ ಅವರು?
ಏನಂದ್ರಿ ಇವ?
ತಪ್ಪಾಗ್ಯದ ಅನಬೇಕು, ನಮಗೆ ಯಾಕ ಹಾಸಿ ಮಾಡಿ ನಕ್ಕೀರಿ ಅಂತಕ್ಕಂಥ ಮಾತು ಹೇಳಿದ್ರು. ಸರಜೋಡಿ ಕಲಾವಿದ್ರು ತಿಳಿದವ್ರದಿರಿ, ಬಲ್ಲವ್ರದಿರಿ.
ಹೌದ್.
ಮತ್ತ ಇನ್ನೊಂದು ಮಾತಂದಾರ ಅವ್ರು.
ಏನಂದಾರ ಇವ?
ನಿಮಗ ತಿಂಡಿನೇ ಇತ್ತಪ್ಪ ಅಂತಂದ್ರ ಸ್ಟೇಜ್ ಮೇಲೆ ಕುಂತ ಮಾತಾಡೋದದ.
ಹೌದಾ?
ಅವಾಗ ಮಾತಿನ ಬೆಳಕ ತಿಳಿತದ ಅಂತಕ್ಕಂಥ ಮಾತು ಹೇಳಿದ್ರು. ಒಂದು ಮಾತು ಹೇಳೋದದ.
ಏನಂತ ಹೇಳ್ಬೇಕಂತ ಮಾಡ್ರಿ ಸಿದ್ದು ಮಾಸ್ತರ್ಗ?
ಯಾಕಪ್ಪ ಅಂತ ತಿಳಿದವ್ರದಿರಿ, ಶಾಣ್ಯಾರದಿರಿ, ನೀವು ಶಾಣ್ಯಾರದಿರಿ. ಶಾಣ್ಯಾರ ಮಾತ ಶಾಣ್ಯಾರ ಬಾಯಾಗ ಮಾತಿಂತ ಮಾತು ಬರಬಾರದು.
ಬರಬಾರ್ದಾಗಿತ್ತು, ಯಾಕೋ ಬಂದದ.
ಯಾಕಪ್ಪ ಅಂತ ಮಗ್ಗಲಕ್ಕೆ ಯಾವ ಮ್ಯಾಳದ, ನಮಗೆ ಯಾರ ಗಡಿ ನೋಡು, ಅವ್ರು ಹೆಂಗ ನೋಡ್ಕೊಂಡ್ ಹಂಗ ಮಾತಾಡೋದಿರ್ತದ.
ಹೌದ್. ಕರೆ ಅದ ಮಾತ.
ಯಾಕಪ್ಪ ಅಂತ ತಿಳಿದವ್ರದ್ರಿ, ಈ ಮಾತು ಮಾತಾಡಕ್ ಹೋಗ್ಬೇಡ್ರಿ. ಯಾಕಪ್ಪ ಅಂತ ನಾವು ಆಸೆ ಮಾಡಿ ನಕ್ಕಿಲ್ಲ.
ಹೌದ್.
ದೈವನೂ ನಕ್ಕದ ಏನ? ಯಾಕಪ್ಪ ಅಂತ ನಕ್ಕದ ಸಲುವಾಗಿ ತಪ್ಪಾಗ್ಯದ ಅನ್ರಿ ಅಂತಕ್ಕಂಥ ಮಾತು ಹೇಳೋ ದೈವನೂ ನಕ್ಕದ.
ಏನು ಅಂದಿಲ್ಲಪ್ಪ ಅವ್ರಿಗೆ.
ಯಾಕಪ್ಪ ಅಂತಂದ್ರ ನಾವು ನಿಮಗೆ ಏನು ಅಂದಿಲ್ಲ, ಕರ್ಗೂ ಅಂದಿಲ್ಲ, ಕೆಂಪಗೂ ಅಂದಿಲ್ಲ.
ಹಾ ಹಾ. ಹೌದ್ ಹೌದ್.
ನೀವು ಹಂಗ ಮಾತಾಡಿರಿ ಹಿಂಗ ಮಾತಾಡ್ರಿ ಅಂದಿಲ್ಲ.
ಹಾ ಹಾ.
ಸರಜೋಡಿ ಕಲಾವಿದ್ರ ವಿಷಯ ಮಾತಾಡಿ ಪಾಯ ಗಚ್ಚ ಹಾಕಿ ಹೋಗ್ಯಾರ. ಹೆಂಗ ಗಚ್ಚ ಹಾಕ್ಯಾರಪ್ಪ ಅಂತಾರ ಬಿಡ್ಲಿಂಗ್ ಮ್ಯಾಲ, ಹೇ ಬಿಡ್ಲಿಂಗ ಭಾರಿ ನಿಂದಿರ್ತದ ಅಂತ ಮಾತಾಡಿವ. ನಾವೇನು ಮಾತಾಡಿವಿ ಅದ್ರಾಗ? ಅದ್ರಾಗ ತಪ್ಪು ಏನಾರೇ ಆದಂತ.
ನೀವೇ ಏನ ಬಾಳ್ ಬಿರ್ಸ್ ಮಾತಾಡಿ ಯುವ ಸಿದ್ದೋನ.
ಒಂದ್ ಯಾಕಪ್ಪ ಅಂತ ಸ್ಟೇಜ್ ಮ್ಯಾಲ ನಗುಲಾರ್ದೇನು ಅಳು ಇರ್ತದ.
ಯಾಕಪ್ಪ ಅಂತಂದ್ರ ದೇವರು ಬಾಯಿ ಕೊಟ್ಟಾನಪ್ಪ ಅಂತಂದ್ರ ಬಂಗಾರ ಕಣಿ ಆಗ್ಬಾರ್ದು, ಮುಂದಿಲ್ಲದನ್ನ ಮಾತಾಡೋದಿಲ್ಲ.
ಹೌದಾ? ಹೌದು ಹೌದು.
ಬಂಗಾರದ ಕಣಿ ಯಾಕಪ್ಪ ಅಂತಂದ್ರ ಆಲ್ಮೋಸ್ಟ್ ಆಲ್ ಸರಜೋಡಿ ಕಲಾವಿದರು ಎಲ್ಲ ಯಾಕಪ್ಪ ಅಂತ ಇದೇ ಫಸ್ಟ್ನೇ ಸ್ಟೇಜ್ ಅಲ್ಲ ನೀವು ನಮ್ಮ ಜೋಡಿ ಆಡೋದು.
ಹಾ ಹಾ.
ಎಲ್ಲಾ ಕಡೆ ಹಾಡಿರೋ ಕಡೆ ಹಿಂಗ ಮಾತಾಡಿಲ್ಲ,
ಹೌದ್, ಇಂಥ ಮಾತು ಅವ್ರ ಬಾಯಾಗ ಬಂದಿಲ್ಲ.
ಹಿಂಗ ಮಾತಾಡಿಲ್ಲ. ಒಳ್ಳೆ ಕಲಾವಿದರದಾರ. ಯಾಕಪ್ಪ ಅಂತಂದ್ರ BP range ಮಾಡ್ಕೊಳಕ್ ಹೋಗ್ಬ್ಯಾಡ್ರಿ.
ಹೌದು ಹೌದು.
ಏನೇ ಮಾತಾಡಿದ್ರು ನೀವಂತ ಮಾತಾಡ್ರಿ, ಏನೇ ಮಾತಾಡಿದ್ರು ಕೂಡ ಹರ್ನಾಳ ಮ್ಯಾಳ ಹೆಂಗಪ್ಪ ಅಂತಂದ್ರ ಯಾರೋ ಜೋಡಿ ಜಗಳ ಮಾಡೋ ಮ್ಯಾಳ ಅಲ್ಲಿದು.
ಹಾ, ಹೆಂಗ್ರಿ ಇವ? ಆಹಾ, ಎಂದೂ ಮಾಡಿಲ್ಲ.
ಇನ್ನೊಂದು ಮಾತು ಏನ್ ಹೇಳ್ಯಾರಪ್ಪ ಅಂತಂದ್ರ ಈಗಾಗಲೇ ವಿಷಯಗಳನ್ನ ಬಹಳ ಚಂದ ಬೆಳೆಸ್ಯಾರ ಅಣ್ಣವರು.
ಏನಂತ ಹೇಳ್ಯಾರು? ಹಾ ಹಾ, ವಿಷಯ ಭಾಳ ಚಂದ ಬೆಳೆಸ್ಯಾರು.
ವಿಷಯ ಏನು ಬೆಳೆಸ್ಯಾರಪ್ಪ ಅಂತಂದ್ರ ನಾವು ಹೋದ ಪಳದೊಳಗ ನಾವೇನು ಬೆಳೆಸಿದ್ದೇವಿ?
ಏನಂದು? ಹಾ ಹಾ, ನೀವೇನು ಬೆಳೆಸಿರವ?
ಪರಮಾತ್ಮನ ಯಜ್ಞ ಕುಂಡದೊಳಗ ಆ ಭಸ್ಮ ಹುಟ್ಟ್ಯದಂದಾಕರ
ಹೌದಾ? ಅವ್ರೇನಂತಾರ ಮಾತಿಗೆ?
ಯಜ್ಞ ಎದರ ಸಲುವಾಗಿ ಮಾಡಿದ್ರು.
ಯಜ್ಞ ಎದ್ರ ಸಲುವಾಗಿ ಮಾಡಿದ್ರು?
ಯಾಕಪ್ಪ ಅಂತಂದ್ರ ಅವಾಗ ತಮ್ಮ ಸಾಧನೆಗಳಿಗೋಸ್ಕರ ಏನ್ ಮಾಡ್ತಿದ್ರಪ್ಪ ಅಂತಂದ್ರ ಸಾಧನೆಗಳಿಗಾಗಿ ಯಜ್ಞ ಕುಂಡವನ್ನ ಮಾಡಿ ಯಜ್ಞವನ್ನ ಮಾಡ್ತಿದ್ರು.
ಹಾ ಹಾ ಹಾ.
ಅವಾಗಿನ ಕಾಲದೊಳಗ ಯಜ್ಞ ಕುಂಡವನ್ನ ಮಾಡಿ ಯಜ್ಞಗಳನ್ನ ಹಮ್ಮಿಕೊಳ್ತಿದ್ರು.
ಹೌದ್ ಹೌದಾ?
ಸಾಧನೆಗಳಿಗಾಗಿ ಯಜ್ಞ ಕುಂಡವನ್ನ ಪರಮಾತ್ಮನೇ ಮಾಡಿ ಆ ಯಜ್ಞ ಕುಂಡದೊಳಗ ಭಸ್ಮ ಅನ್ನತಕ್ಕಂಥದ್ದು ಹುಟ್ಟ್ಯದಂತಕ್ಕಂಥದ್ದು ನಮಗ ತಿಳಿದ ಬಂದದ.
ಹೌದ್ ಹೌದಾ?
ಯಾಕಪ್ಪ ಅಂತಾರ ಬಸವಣ್ಣ ಹುಟ್ಟಿದ ಬಸವಣ್ಣನ ಕೋಡಿನೊಳಗ ಆ ಭಂಡಾರ ಹುಟ್ಟ್ಯದಂತಕ್ಕಂಥದ್ದು ನೀವು ಹೇಳಿರಿ, ಯಜ್ಞ ಕುಂಡದೊಳಗ ಭಸ್ಮ ಹುಟ್ಟದಂತಕ್ಕಂಥದ್ದು ನಾವು ಹೇಳಿದೇವಿ.
ಆಹಾ. ಹೌದಾ?
ಇನ್ನೊಂದು ಮಾತು ಕೇಳಿದ್ರು ಅವರು.
ಏನಂತ ಕೇಳ್ಯಾರವ?
ಏನು ಕೇಳಿದ್ರಪ್ಪ ಅಂತಂದ್ರ ಆ ಹಾಲ ಮತಕ್ಕ ಮೂಲಗುರು ಅದಾನ ರೇವಣ ಸಿದ್ಧ.
ಹಾ ಹಾ. ಹೌದಾ?
ಆ ಯಾವ ಸರೋವರದೊಳಗ ಈಗ ಹೋಗಿ ನೋಡ್ಲಕ್ಕ ಏನು ಸಿಗ್ತದಪ್ಪ ಅಂತ ಅಲ್ಲಿ ಭಂಡಾರ ಎಲ್ಲ ಭಸ್ಮ ಸಿಗ್ತದ, ವಿಭೂತಿ ಸಿಗ್ತದ ಅಂದಕರ ಅಣ್ಣವ್ರ ನಿಮ್ಮ ಕಿವಿ ಕರೆಕ್ಟಾಗಿ ಈ ಕಡೆ ನಾ ಮಾತಾಡ್ಲಕತ್ತಿ ನೋಡಿ, ಈ ಕಡೆನೇ ಇರಲಿ ಮೇಲ.
ಏನಂತಾರೋ? ಹೌದ್.
ಯಾಕಪ್ಪ ಅಂತ ನೀವು ತಪ್ಪಂದ್ರಪ್ಪ ಅಂತಂದ್ರೆ ಯೂಟ್ಯೂಬ್ನ ಅದಾವು.
ಹಾ ಹಾ.
ಮೊಟ್ಟ ಮೊದಲಿಗೆ ನಾ ಏನಂದೀನಿ, ಹಾಲ ಮತಕ್ಕ ಮೂಲಗುರು ಜಗತ್ತಕ್ಕೆ ಜಗದ್ಗುರು ರೇವಣ ಸಿದ್ಧ ನಿನ್ನ.
ಏನಂದಿಯವ? ಹೌದ್,
ಯಾಕಪ್ಪ ಅಂತಂದ್ರೆ ಯಾವ ಮಾತು ಮಾತಾಡಿದ್ರೆ ಎಲ್ಲಿಗೆ ಹೋಗಿ ಮುಟ್ತದ ಅಂತಕ್ಕಂಥದ್ದು ನಮಗೂ ತರಕದ.
ಬರಬರಿ ಅದ ಮಾತ.
ಯಾಕಪ್ಪ ಅಂತ ಎಷ್ಟೋ ಎಷ್ಟೋ ಮಾಳಿಂಗರನ ಮಠ ಮನೆಗಳಿಗೆ ನಾನೇ ಪ್ರಶ್ನೆ ಕೇಳೀನಿ ಇದನ್ನ.
ಹಾ ಹಾ.
ಏನು ಕೇಳಿನಪ್ಪ ಅಂತಂದ್ರ ಹಾಲ ಮತಕ್ಕ ಮೂಲ ಗುರು ರೇವಣ ಸಿದ್ಧಂದಕರ ಹಾಲ ಮತಕ್ಕ ಮೂಲ ಅಷ್ಟೇ ಸೀಮಿತ ಮಾಡಿ ರೇವಣ ಸಿದ್ಧನ ಹಾಲ ಮತಕ್ಕ ಸೀಮಿತ ಮಾಡಿ ಇಡಾಕ್ ಹೋಗ್ಬ್ಯಾಡ್ರಿ, ಜಗತ್ತಕ್ಕೆ ಜಗದ್ಗುರು ರೇವಣ ಸಿದ್ಧ ಅದಾನಂತ ನಾನೇ ಸಭಾದಾಗ ಕೈ ಎತ್ತಿ ಹೇಳಿನಿ.
ಏನವ? ಹಾ ಹಾ.
ಅಂತಕ್ಕೆ ನಾನೇ ಬಂದು ಹಾಲ ಮತಕ್ಕ ಮೀಸಲು ಮಾಡಿ ಇಡ್ತೀನಿ ರೇವಣ ಸಿದ್ಧನ.
ಹೆಂಗ್ರಿ ಸಿದ್ದೋನ ಹಿಂಗ್ಯಾಕೆ ಮಾತಾಡತ್ರಿ? ಊಟ ಮಾಡ್ಯಾರ್ರಿ ಯಾರಿಗೆ ಗೊತ್ತವ್ರು ಇವತ್ತು?
ಯಾಕಪ್ಪ ಅಂತ ಹೋದ ಪಳೆದೊಳಗ ನಾ ಏನೇನ ಮಾತಾಡೋ ಯೂಟ್ಯೂಬ್ ಆಗ್ಯದ.
ಹೌದು, ಬರೋಣ ಹಂಗೆ ದಿಮ್ಮ ಹೊಡ್ಸ್ಯಾರ ಎಡ್ಡು ಮೇಳಿನ ಅದಕ್ಕತ್ತಿನ. ಈ ಅಡ್ಡು ಮ್ಯಾಳಿಗೆ ಊಟ ಸದ್ಯಕ್ಕೆ ಮಾಡ್ಲಾರ ಹಂಗೆ ದಿಮ್ಮ ಹೊಡ್ಸ್ಯಾರ, ಅದಕ್ಕೆ ಹಂಗೆ ಆಗ್ಯದತ್ತಿನ ಬಸ್ತಾನಿ.
ಹಂಗೇನಿಲ್ಲ.
ಹೌದಾ?
ಯಾಕಪ್ಪ ಅಂತ ನಾವೇನ ಮಾತಾಡಿರ್ತೀವಿ ನೋಡ, ಆ ಮಾತಿನೊಳಗಿರ್ತದ, ಊಟದೇನು ಸಂಬಂಧ ಇಲ್ಲ.
ಹಾ ಹಾ.
ಅದಕ್ಕೆ ತಮ್ಮ ಇವತ್ತಿನ ದಿನದಲ್ಲಿ ವ್ಯವಹಾರ ಅಂತಕ್ಕಂಥ ಅದು ಹೆಂಗ ಆಗಿರಬೇಕು ಹೆಂಗ ಆಗಿರಬಾರ್ದಪ್ಪ ಅಂತ ಕೇಳಿದ್ರ A to Z ಅಂದಂಗ ಆಗಿರಬಾರ್ದ ತಮ್ಮ.
ಏನಾಯ್ತವ? ಹೆಂಗ್ಯವ ಮಾತಾ? A to Z ಹಿಂಗಂದ್ರೇನು ಅಕ್ಷಯ?
ಅಂದ್ರೇನು?
ಹಾ ಹಾ.
A to Z ಅಂದ ಹೆಂಗಪ್ಪ ಅಂತಂದ್ರ, ಒಂದ ಮನೆಯೊಳಗ ತಮ್ಮ ಒಬ್ಬ ಪ್ರಾಯಕ್ಕೆ ಬಂದ ಮಗ ಇದ್ದ.
ಹೆಂಗ್ಯವ ಮಾತಾ? ಹಾ, ಒಂದು ವಯಸ್ಸಿಗೆ ಬಂದ ಹುಡುಗಿದ್ದ.
ವಯಸ್ಸಿಗೆ ಬಂದ ಮಗ ಇದ್ದ. ಮಗಗ ಮದುವೆ ಮಾಡ್ಬೇಕಂತೇಳಿ ತಂದೆ ಏನ್ ಮಾಡ್ದಪ್ಪ ಅಂತ ಹೆಣ್ಣು ನೋಡ್ಲಕ್ಕ ಕರ್ಕೊಂಡು ಮಗನ ಕರ್ಕೊಂಡು ಹೋದ.
ಹೋದ.
ಹೋದಂತ ಸಂದರ್ಭದಾಗ ಹುಡುಗಿ ಬಂದು ಏನ್ ಮಾಡಿದಳು?
ಏನ್ ಮಾಡಿದಳವ?
ಮುಂದೆ ಕುಂತಳು.
ಹೌದಾ?
ಅವಾಗ ಹುಡುಗಿ ಬಂದು ಮುಂದೆ ಕೂತಕಾರ ಹುಡುಗನ ತಂದೆ ಹುಡುಗಿಗೆ ಕೇಳ್ತಾನ,
ಏನಂತ ಕೇಳಿದವ ಮಾತಾ?
ತಂಗಿ ಮನೆ ದೇವ್ರ ಹೆಸರೇನ, ತಾಯಿ ತಂದೆ ಹೆಸರೇನ, ಸಾಲಿ ಎಷ್ಟು ಕಲ್ತಿಯ ಬಾಯ್ ಅಂತ ಕೇಳಿದ್ರು.
ಹೌದು, ಏನ್ ಕೇಳ್ಬೇಕನ್ನೋದು ಪದ್ಧತಿ ಪ್ರಕಾರ ಕೇಳಿದ್ರು.
ಯಾಕಪ್ಪ ಅಂತ ನೋಡಾಕ ಬಂದಂತ ಸಂದರ್ಭದಾಗ ಕೇಳುವಂತ ಪ್ರಶ್ನೆಗಳಿವು.
ಹೌದ್.
ಅವಾಗ ಹುಡುಗಿ ಎಲ್ಲಾ ಮಾತಿಗೆ ಉತ್ತರ ಕೊಟ್ಟಳು.
ಕೊಟ್ಟಳು.
ಅವಾಗ ತಮ್ಮ ಯಾವ ಹುಡುಗನ ತಂದೆ ಹುಡುಗಿಗೆ ಇನ್ನೊಂದು ಮಾತು ಕೇಳ್ತಾನ, ತಂಗಿ ಎಲ್ಲ ಅಡಿಗೆ ಮಾಡ್ಲಕ್ಕ ಬರ್ತದ ಅಂತ ಕೇಳ್ದ.
ಏನ್ ಕೇಳಿದವ? ಹಾ ಹಾ.
ಅವಾಗ ಹುಡುಗಿ ಹೇಳ್ತಾಳ,
ಏನಂತ ಹೇಳಿದ್ರು ಶಾರ್ಟ್ಕಟ್ನ್ಯಾಗ?
ಅಡಿಗೆ ಏಟು ಜಡ್ ಮಾಡ್ತೀನ್ರಿ ಅಂದಳಕ್ಕಿ.
ಹೌದ್ ಹೌದ್, ಕರೆ ಅದ ಹೆಣ್ಮಕ್ಳ ಸ್ವಭಾವ ಹಂಗೈತಿ.
ಅವಾಗ ತಮ್ಮ, ಅವಾಗ ಹುಡುಗನ ತಂದೆ ತಿಳ್ಕೊತಾನ, ಹುಡುಗಿ ನೋಡಕ್ಕೂ ಚಂದದ, ಓದ್ಲಕ್ಕೂ ಬರ್ತದ, ಬರೀಲಕ್ಕೂ ಬರ್ತದ, ಅಡಿಗೆನೂ ಎಲ್ಲಾನು ಮಾಡ್ತದಪ್ಪ ಅಂತಂದ್ರ ನಮಗೇನ ಅಭ್ಯಂತರ ಇಲ್ಲ ಅಂತ ತಿಳ್ಕೊಂಡು ಎಂಗೇಜ್ಮೆಂಟ್ ಮಾಡಿ ಸ್ವಲ್ಪ ದಿವಸ ಬಿಟ್ಟು ಬಳಿಕ
ಹೌದಾ? ಏನಂತ? ಹೌದಪ್ಪ ಹೌದಾ. ಹೌದಾ? ಹಾ ಹಾ, ಏನಾಯ್ತವ?
ಮದುವೆ ಮಾಡಿ ಸೊಸಿನ ಮಾಡಿ ಮನೆಗೆ ಕರ್ಕೊಂಡು ಬಂದ್ರು. ಸೊಸಿ ಆಗಿ ನಡಿಲಾಕ ಬಂದಳು.
ಹೌದ್.
ಸೊಸಿ ಆಗಿ ನಡಿಲಾಕ ಬಂದ ಬಳಿಕ ಸೊಸಿ ಮನೆಯೊಳಗ ಅಡಿಗೆ ಏನ್ ಮಾಡ್ತಿದಳು?
ಏನ್ ಮಾಡ್ತೀರವ ದಿನ ಬರ್ತಿ?
ದಿನ ಪ್ರತಿ ಹಿಟ್ಟಿನ ಜುನಕ ಅನ್ನ, ಅನ್ನ ಹಿಟ್ಟಿನ ಜುನಕ ಮಾಡ್ಲಕತ್ತಳು. ಮಾವ ಏನ್ ಮಾಡ್ದಪ್ಪ ಅಂತ ಮಾವ ತಿಳ್ಕೊತಾನ, ಸೊಸಿ ಈಗ ಹೊಸ್ದಾಗಿ ಮನೆಗೆ ಏನ್ ಮಾಡ್ಯಾಳ?
ಏನಂತ ತಿಳ್ಕೊಂಡ?
ನಡಿಲಾಕ ಬಂದ.
ಹಾ ಹಾ, ಈಗ ಹೊಸ್ದಾಗಿ ಬಂದಾಳ, ಯಾವ ಸಾಮಾನು ಎಲ್ಲೆಲ್ಲಿದಾವ ಏನು ಗೊತ್ತಿಲ್ಲ.
ಹೊಸ್ದಾಗಿ ನಡಿಲಾಕ ಬಂದಾಳ, ಮನಿಯೊಳಗೇನು ಸಾಮಾನು ಕೂನಿಲ್ಲ, ಅದಕ್ಕೆ ಮಾಡ್ಲಾಕತ್ತಾಳ.
ಹೌದಾ?
ದಿನ ಗತ್ತಿಸಿದಂಗ ಸೊಸಿ ಪರಕ್ ಆಗತ್ತಾಳ ಅಂತೇಳಿ ಮಾವ ತಿಳ್ಕೊಂಡ.
ಹೌದಾ, ಇನ್ ಸುದ್ದ ಹಾಕಳ ನಾಳೆ ಸುದ್ದ ಹಾಕಳ ಅಂತಂದ್ರ ಸೊಸಿ.
ಇದು ಹಿಂಗೆ ಎಲ್ಲಿ ತನಕ ಹೋಯ್ತು? ಒಂದು 15 ದಿವಸ ಬಿಟ್ಟ ತಿಂಗಳು ಹೋಯ್ತು ಕರೆ ಸೊಸಿ ಏನೋ ಪರಕ್ ಆಗಲಿಲ್ಲ.
ಹಾ
ಸೊಸಿ ಪರಕ ನೀ ಗಾಬರಿ ಆಗಕ್ ಹೋಗಬೇಡ, ಸೊಸಿ ಏನೋ ಪರಕ್ ಆಗಲಿಲ್ಲ.
ಹಾ, ಬರ್ಲಿ. ಹೌದಾ?
ಅವಾಗ ಮಾವಾಗ ಬ್ಯಾಸರಾಗಿ ಸೊಸೆಗೆ ಕೇಳ್ತಾನ, ಸೊಸೆ ನೋಡಾಕ ಬಂದಾಕರ ಕೇಳಿದ್ರ ಅಡಿಗೆಲ್ಲ ಎಟ್ಟು ಜಡ್ಡು ಮಾಡ್ತೇನೆ ಅಂದಿದ್ದಿ, ಸೊಸೆಯಾಗಿ ಮನೆಗೆ ಬಂದು ಒಂದು ತಿಂಗಳಾಯ್ತು, ಯಾವ ಹಿಟ್ಟಿನ ಜೂನಕ ಅನ್ನ ಬಿಟ್ಟು ಬ್ಯಾರೇನು ಮಾಡಲಿಗೆಲ್ಲ ತಂದ.
ಏನಂತ ಕೇಳಿದ? ಹೌದಾ? ಹೌದಾ? ಅವಾಗ ಏನಂತಾಳ ಮುದ್ದಿನ ಸೊಸಿ?
ಅವಾಗ ಸೊಸಿ ಹೇಳ್ತಾಳ ಮಾವಗ,
ಏನಂತ ಹೇಳ್ತಾಳೆವ?
ಏ ಮಾವರ, ನಾ ನೋಡಾಕ ಬಂದಾಕರ ಹೇಳಿನಿ A to Z ಅಟ್ಟ ಮಾಡ್ತೀನಿ ಅಂದೇಳು.
ಓಹೋ,
ಮಾವಗ ತಿಗಲು ಬಡಿತ.
ಹಾ, ದಿಗಲ್ ಬಡ್ದು ಬಿಟ್ಟು ಹುಚ್ಚ ಹಿಡಿತೆ ಮಾವಗ.
ಏನ್ ಮಾಡ್ತು? ಮಾವಗ ತಿಗಲು ಬಡಿತು. ಈ ಸೊಸಿಯರೇ A to Z ಮಾಡ್ತೀನಂತದ, ನೋಡಕರೆ ಹಿಟ್ಟಿನ ಜುನಕನೆ ಅನ್ನನೇ ಮಾಡ್ಲಾಕತ್ತದ.
ಹೌದಾ?
ಇದ್ರ ಅರ್ಥರ ಏನದ ತಿಳ್ಕೊಬೇಕಂತೇಳಿ ಮಾವ ಕೇಳ್ತಾನ.
ಏನಂತ ಕೇಳಿದ ಸೊಸಿಗಿ?
ಸೊಸಿ A to Z ಅಂದ್ರೆ ಏನ ತಂಗಿ ಅಂದವ.
ಹಾ, ಅವಾಗ ಏನಂತಾಳ ಸೊಸಿ, ಮುದ್ದಿನ ಸೊಸಿ?
ಅವಾಗ ಸೊಸಿ ಹೇಳ್ತಾಳ, ಮಾವಾರ
ಏನಂತ ಹೇಳಿದಳವ? ಓ
ಏ ಅಂದ್ರ ಅನ್ನ, ಜಡ್ ಅಂದ್ರ ಜುನಕ್ ಅಂದಳ ತಿಕ್ಕಿ ಸುಂದರ ಬಾಯಿ.
ಹಾ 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 ಹಾ, ಹಿಂಗ ಮಾಡೋರಿಗೆ ಕಾಲಿಸಿ ಬಿಡಿ ಅನ್ನಂಗ ಅತ್ಯಾವ.
ಯಾಕಪ್ಪ ಅಂತಂದ್ರ ಆ ಸೊಸಿ ಒಂದು ಹೇಳುದು ಮಾ ಒಂದು ಹೆಂಗ ತಿಳ್ಕೊಳ್ಳೋದಾಗ್ಯದ ನೋಡು.
ಹಾ ಹಾ ಹೌದ್.
ಆ ನಾವ ಹರ್ನಾಳ ಮ್ಯಾಳದವ್ರು ಒಂದು ಹೇಳುದು, ಬೂದ್ಯಾಳ ಮ್ಯಾಳ ಒಂದು ತಿಳ್ಕೊಳ್ಳೋದಾಗಿರ್ಬಾರ್ದು ಇವತ್ತು ವ್ಯವಹಾರ.
ಇಲ್ಲ, ಇವ್ ಸ್ವಲ್ಪ ಗಾಡಿ ಒಂದ್ ಸ್ವಲ್ಪ ದೂರದ ಕರೆಕ್ಟಾಗಿ ಕೇಳಲ್ಲ ಅಲ್ಲಿಗೆ.
ಅದು ಯಾಕಪ್ಪ ಅಂತಂದ್ರೆ ಕರೆಕ್ಟಾಗಿ ಕೇಳಲಿಲ್ಲಪ್ಪ ಅಂತಂದ್ರೆ ಆ ಮಾತು ಮಾತಾಡೋದು ಬಿಡಬೇಕು.
ಯಾರ್ದಾರು ಸಮಸ್ಯೆ ಅಷ್ಟೇ. ಹೌದ್, ಇರ್ಲಿ ಮುಂದೆ
ಏನ್ ಮಾಡ್ಬೇಕು? ಕರೆಕ್ಟಾಗಿ ಕೇಳಿಲ್ಲಪ್ಪ ಅಂತಂದ್ರ ಆ ಮಾತು ಮಾತಾಡೋದು ಬಿಡಬೇಕು. ನಮಗ ಕೇಳಿಲ್ಲ ಅಂತಕ್ಕಂಥ ಮಾತು ಹೇಳ್ಬೇಕು. ಅದನ್ನೇರ ಬಿಟ್ಟು ಬ್ಯಾರೆ ಬ್ಯಾರೆ ಏನಾರ ಮಾತಾಡೋದಪ್ಪ ಅಂತ ಜಗಳಕ್ಕೆ ಮೂಲ ಆಗುತ್ತದೆ. ಏನಾಗುತ್ತದೆ?
ಕದನಕ್ಕೆ ಮೂಲ ಆಗ್ಬಾರ್ದತ್ತ.
ಕದನಂದ್ರೆ ಬೇರೆ, ಜಗಳಂದ್ರೆ ಬೇರೆನು?
ಎರಡು ಒಂದೇ ಯವ್ವ.
ಜಗಳಕ್ಕೆ ಮೂಲ ಆಗ್ತದ.
ಹೌದ್
ಯಾಕಪ್ಪ ಅಂತಂದ್ರೆ ಅಣ್ಣವ್ರ ನಾವೇನ್ ನಿಮ್ಗೆ ಅನಬಾರ್ದೇನ ಅಂದಿಲ್ಲ, ನಾವು ನಿಮ್ಗೆ ಆಶೆ ಮಾಡಿ ನಕ್ಕಿಲ್ಲ.
ಹೌದ್ ಹಾ ಹಾ
ಯಾಕಪ್ಪ ಅಂತ ನಾವು ಅಂದ ಮಾತಿಗೆ ದೈವ ನಕ್ಕದಪ್ಪ ಅಂತ ದೈವದ ಜೋಡಿ ನಾವಿಟ್ಟು ನಕ್ಕೇವಿ.
ಹೌದ್.
ನಾವಂತ ನಿಮಗೆ ತಪ್ಪಿ ಯಾಕಪ್ಪ ಅಂತ ಅರ್ನಾಳ ಮೇಳ ಯಾವ ಮೇಳಿಗೂ ತಪ್ಪಿ ಏನು ಅನ್ನೋದಿಲ್ಲ.
ಅಂದೇ ಇಲ್ಲ, ಎಂದೆಂದು ಅಂದಿಲ್ಲ, 8 ವರ್ಷ ಆಡಕತ್ತಿ.
ಯಾಕಪ್ಪ ಅಂತಂದ್ರ ಹರ್ನಾಳ ಮೇಳ ಹೆಂಗೈತಂತಕ್ಕಂಥದ್ದು ನಿಮಗೂ ಕೂನದ.
ಹೌದ್.
ಅದನ್ನ ಬಿಟ್ಟು ನೀವು ಏನಾರೇ ಮಾತಾಡ್ಲಕ್ ಹೋಗಬೇಡ್ರಿ.
ಹಾ ಹಾ
ಅದಕ್ಕೆ ತಮ್ಮ ಇರ್ಲಿ, ಭಾಳ ಹೇಳಿ ಭಾಳ ಮಾತಾಡಿದ ಯುವಕ ವಜ್ಜೆ ಆಗ್ಲಾರ್ದಂಗ ಅಣ್ಣವ್ರ ಕಡೆ ಮಾತುಗಳಿನ ಮಾರ್ಗ ಮುಗಿದ ಬಳಿಕ ಭಾಳ ಅದಾವು.
ಆಗ್ಲಾರ್ದಂಗ. ಹೌದಾ?
ಆ ಮಾತಾಡೋಣ ಅಂತಕ್ಕಂಥ ಮಾತನ್ನ ಹೇಳ್ತೀನ. ಪದ ಮುಂದುವರ್ಸನ್ ಹೆಂಗ ಕೇಳು.
ಹಾ, ಬರ್ಲಿ.
ಜಗಜ್ಯೋತಿ ಬಸವಣ್ಣಗ ಅಂದಾರ ಶರಣ, ನಮ್ಮ ಮ್ಯಾಲ ಐತೆ ಪಾತನ ಕರುಣ, ಸಂಕನಾಳ ಗುರುಲಿಂಗ ಪದ ಬರದು ಹಿಡಿಯಂದ ಸದ್ಗುರವಿನ ಚರಣ.
ಏ ಮಾನವಾಗಿ ಬಂದೆ ಕೆಟ್ಟ ಗುಣ ಸಿದ್ಧಾರ ಸೇವದಾಗ ತೋಡ ಬೇಡಪ್ಪಣ ನಾನೇ ನೀನೇ ಎಂದು ನಾಡ ಮ್ಯಾಲ ಹಿಂಗ ಬಿದ್ದ ಹೋಗ್ಯಾವ ಎಷ್ಟು ಹೆಣ.
ಬೇರೆ ಪಣ. ಏ ಜಗಜ್ಯೋತಿ ಬಸವಣ್ಣಗ ಅಂದಾರ ಶರಣ, ನಮ್ಮ ಮ್ಯಾಲ ಐತೆ ಪಾತನ ಕರುಣ, ಗುರುಲಿಂಗ ಮಾಸ್ತಾರ ಪದ ಬರದು ಹಿಡಿಯಂದ ಸದ್ಗುರವಿನ ಚರಣ.
ಏ ಮಾನವಾಗಿ ಬಂದೆ ಕೆಟ್ಟ ಗುಣ ಸಿದ್ಧಾರ ಸೇವದಾಗ ತೋಡ ಬೇಡಪ್ಪಣ ನಾನೇ ನೀನೇ ಎಂದು ನಾಡ ಮ್ಯಾಲ.
ನಾಡ ಮ್ಯಾಲ ಹಿಂಗೆ ಬಿದ್ದ ಹೋಗ್ಯಾವ ಎಷ್ಟೋ ಹೆಣ.